ಕುಂದಾಪುರದ ಮೀನಮ್ಮ ಸೂಪರ್ ಸೂಪರ್ ಟೇಸ್ಟ್ ಅಮ್ಮ ಅಂತ ಗಲಾಟೆ ಅಳಿ ಅಂದ್ರೆ ಮೂವಿಯಲ್ಲ ನಮ್ಮ ಶಿವರಾಜ್ ಕುಮಾರ್ ಅವರು ಹೇಳಿರ ಸತ್ಯ ಹೌದು. ಕುಂದಾಪುರದ ಮೀನು ತುಂಬಾ ತುಂಬಾ ಟೇಸ್ಟ್. ಕುಂದಾಪುರದಲ್ಲಿ ಇಪ್ಪಂತ ನಮಗೆಲ್ಲ ಕುಂದಾಪುರದ ಮೀನು ಟೇಸ್ಟ್ ಗೊತ್ತಿತ್ತು. ನಾನು ನಿಮಗೆ ಟೇಸ್ಟ್ ತೋರ್ಸೋಕಾತಿಲ್ಲ, ಆರ್ ಮೀನು ಮಾರ್ಕೆಟನ್ನು ತೋರ್ಸ್ಲಕ್ಕ, ಮೀನು ಮಾರುವರ್ನ ತೋರ್ಸ್ಲಕ್ಕ, ಮೀನು ಹ್ಯಾಂಗಿರುತ್ತಂತ ತೋರ್ಸ್ಲಕ್ಕ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Shabari Satish. Welcome to Darpana. ಇದು ರೂಪ್ ಚಾಂದಮ್ರ, ಇದು ಶಾಡಿ, ಶಾಡಿ ಮಂಡಿ, ಶಾಡಿ ಮಂಡಿ ಅಂದ್ರೆ ಇದೆ. ಕಡಿಕಿದು ರೋ ಹೊಳಿ ಚಟ್ಲಿ. ಈ ಹೊಳಿ ಚಟ್ಲಿಗೆ ಬಸ್ಲಿ ಸಾರಿ ಕೈ ಎಲ್ಲ ಬೆರ್ಕಿ ಹಾಕಿ ಮಾಡ್ರೆ ಸೂಪರ್ ಆಗಿರತ್ತೆ. ನಾನು ಹೇಳೋಕೆ ಹೊಳಿ ಚಟ್ಲಿ ಬಿಡೋದಿಲ್ಲ, ತಕೊಂಡು ಹೋತೆ ಕಡಿ ಬಂದ್ ತಕ್ಕಂತೆ. ಅಷ್ಟೊಳಗೆ ಬೇರೆ ಎಲ್ಲ ತೋರಿಸ್ತೆ ಬನ್ನಿ. ಆ ಚಟ್ಲಿ ಕಂಡು ಲೈಕ್ ಇತ್ತು ಚಟ್ಲಿ.
ಹೌದಾ, ಆಯ್ತಿತ್ತು ತಕೊಂಡು ತಕೊಂಡು
ಈ ಚಟ್ಲಿ ತಕೊಂಡು ಇತ್ತಲ್ಲ, ನಾ ಗೀ ರೋಸ್ಟ್ ಹೇಳಿ ಕೊಟ್ಟಿದ್ದೆ ಕಣಿ, ಅದ್ರಂಗೆ ಈ ಚಟ್ಲಿ ಗೀ ರೋಸ್ಟ್ ಮಾಡ್ರಿತ್ತಲ್ಲ ಸೂಪರ್. ಬನ್ನಿ ಬನ್ನಿ ಬನ್ನಿ. ಇದು ಕೆಂಬೇರಿ, ಕೆಂಬೇರಿ ಮೀನ್ ಲಾಯ್ಕತ್, ಸಾರು ಮಾಡೋಕ್ಕೂ ಲೈಕತ್ತ, ಫ್ರೈ ಮಾಡೋಕ್ಕೂ ಲೈಕತ್ತ. ಈ ಕೆಂಬೇರಿ ಮಂಡಿ ಇರುತ್ತಲ್ಲ, ಅದು ನಮ್ಮನೆ ಮಾಡ್ರೆ ನಾನೇ ತಿನ್ಬೋದಕ್ಕ, ತಂಗಿ ಹತ್ರ ಜಗಳ ಮಾಡ್ಕೊಂಡು ತುಂಬಾ ಟೇಸ್ಟ್ ಅದ. ಕೆಲವ್ರು ತಿಂತಿಲ್ಲ, ಬಟ್ ನಾ ತಿಂತೆ, ಲಾಯ್ಕ್ ಇರುತ್ತೆ. ಇದೆಂತ ಮೀನ? ಏರಿ ತಂಗಿ ಅಂಬ್ರ, ಕೆಂಬೇರಿ ತಂಗಿ. ಇದು ಶಾಡಿ ತಮ್ಮ.
ಸ್ಯಾಡೆ ಸ್ಯಾಡೆ ಇದು ತಮ್ಮ
ಇದಕ್ಕ ಇದು ತಮ್ಮ, ಇದಕ್ಕ ಇದು ತಂಗಿ, ಇದು ತಮ್ಮ. ಕರೆಕ್ಟ್ ಗೊತ್ತಾಯ್ತಲ್ಲ? ಇದು ಸಮದಳಿ ಅಂತ್ರ, ನಾವು ಕುಂದಾಪುರದಾಗ ಅಡ ಮೀನ್ ಅಂತತ್ತ. ಇದು ಫ್ರೈಗೂ ಲೈಕತ್ತ, ರಸಕ್ಕೂ ಲಾಯ್ಕತ್ತ. ಬಟ್ ಎಂತ ಅಂದ್ರೆ ಇದು ಸ್ವಲ್ಪ ಗ್ಯಾಸ್ಟ್ರಿಕ್, ಜಾಸ್ತಿ ಬೆಳ್ಳುಳ್ಳಿ ಯೂಸ್ ಮಾಡಿ ಇದು ಕಲ.
ಕಾಣೆ ಖಂಡಿತ ಹಿಡ್ಕೊಂಡಿನಿ ಕಾಣೆ ಕಾಣೆ ಅಂತ ಹೇಳಿ.
ಕುಂದಾಪುರದ ಕಾಣಿ ಅಂಬ್ರಿ ಇದು ಕಂಡಿಕಿ ಅಂತ ಹೇಳತ್ ನಾವು. ಕಾಣಿ ಕರಿ ಅಂದ್ರೆ ತುಂಬಾ ಫೇಮಸ್ ಕುಂದಾಪುರದಂಗೆ. ಕುಂದಾಪುರಕ್ಕೆ ಯಾರು ಬೇರೆ ಊರಿಂದ ಬಂದ್ರೆ ಖಂಡಿತ ಕಾಣೆ ಮೀನನ್ನ ಟೇಸ್ಟ್ ಮಾಡದೆ ಹಾತಿಲ್ಲ. ಬೇರೆ ಊರಂಗಿದ್ದರಿಗೆ ಈ ಕಾಣಿ ಮೀನ್ ರಸ ಮತ್ತೆ ಬಂಗಡಿ ಫ್ರೈ ನೆನಪಾಯ್ದೆ ಇಪ್ಪುದಿಲ್ಲ ಅಕ್ಕ. ಆಲಗ್ದ ನಾವೆಲ್ಲ ಒಂಚೂರು ಲಕ್ಕಿ ಅಲ್ಲ, ಯಾವ ಮೀನ್ ಬೇಕಾದ್ರು ಎಷ್ಟೊತ್ತಿಗೆ ಬೇಕಾದ್ರೂ ನಾವು ತಿಂತತ್ತ. ಇದು ಬೋಂಡಸ್ ಅಂತ್ರ, ಬಂಚ ಅಂತ್ರ. ಇದಕ್ಕೆ ಸ್ವಲ್ಪ ಕುಂದಾಪುರದಲ್ಲಿ ಡಿಮಾಂಡ್ ಕಡಿಮೆ, ಆದ್ರೆ ಬೇರೆ ಕಡೆಯಲ್ಲಿ ಮಸ್ತ್ ಖುಷಿ. ಇದನ್ನ ಸುಕ್ಕ ಮಾಡ್ತ್ರು, ಕಬಾಬ್ ಮಾಡ್ತ್ರು, ಚಿಲ್ಲಿ ಮಾಡ್ತ್ರು.
ಇದು ಜಾರಿ. ಜಾರಿ ತುಂಬಾ ನನ್ನ ಮಗನಿಗೆ ತುಂಬಾ ಖುಷಿ ಜಾರಿ ಅಂದ್ರೆ. ಆರ್ ಕ್ಲೀನ್ ಮಾಡೋದು ಒಂಚೂರು ಚೊರಿ ಅಕ್ಕ ಇದು, ಮತ್ತೆ ಗೌಲ್ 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 ತಕೊಂಡವ್ರ ಮೇಲೆ. ಬಟ್ ಇದು ಎಂತ ಅಂದ್ರೆ ಜಾರಿನ ಯಾರೆಲ್ಲ ತಿಂತ್ರಿ ಕಾಣಿ, ಅಮಾವಾಸ್ಯೆ ಆದ್ಮೇಲೆ ಜಾರಿನ ತಿನ್ಕಕ್ಕ, ಆಗ ಮಾಂಸ ಫುಲ್ ಇರತ್ತೆ. ಈ ಹುಣ್ಣಿಮೆ ಆದ್ಮೇಲೆ ಅದು ಮರಿ ಹಾಕತ್ತಂಬ್ರ, ಅದ್ರ ಮೇಲೆ ಇದ್ರ ತೂಕ ಕಮ್ಮಿ ಇರತ್ತೆ, ಒಂಥರ ಹೊಳ್ಳ ಹೊಳ್ಳ ಇರತ್ತೆ. ಮತ್ತೆ ಇದ್ರಲ್ಲೂ ಗಂಡು ಹೆಣ್ಣನ್ನು ಹೆಂಗ್ ಹೇಳೋದು ಗೊತ್ತಾ? ಇದು ಈ ಪೋರ್ಷನ್ ಇರುತ್ತಲ್ಲ, ಇದು ಗಂಡು ಹೆಣ್ಣು ಜಾರಿ ಅಂಬ್ರ, ಇದು ಗಂಡು ಜಾರಿ. ಡಿಫ್ರೆನ್ಸ್ ಕಾಣಿ, ಇದು ಹೆಣ್ಣು ಜಾರಿ, ಇದು ಗಂಡು ಜಾರಿ. ಜಾರಿ ಸುಕ್ಕ ಮಾಡೋಕ್ಕೂ ಲಾಯ್ಕತ್ತ, ಜಾರಿ ರಸ ಮಾಡೋಕ್ಕೂ ಲಾಯ್ಕತ್. ಇನ್ನೂ ಕೆಲವರು ಇದ್ರಂಗೆ ತುಂಬ ತುಂಬ ವೆರೈಟಿ ಮಾಡ್ತಾರೆ, ಫ್ರೈ ಮಾಡ್ತಾರೆ. ಆದರೆ ನಾನು ಪ್ರಿಫರ್ ಮಾಡೋದು ಜಾರಿ ಸುಕ್ಕ ಮತ್ತೆ ಜಾರಿ ರಸ. ಇದು ಬೂತಾಯಿ ಅಂತ್ರ, ಬೈಗಿ ಅಂತ್ರ. ನಾವು ಕುಂದಾಪುರದಂಗೆ ಇದನ್ನ ಬೈಗಿ ಎಂಬುದು. ಬೈಗಿ ಪುಳಿ ಮಂಚ ಅಂದ್ರೆ ಎಲ್ಲರಿಗೂ ಖುಷಿ. ಇದು ತುಂಬಾ ಚೀಪ್ ಮೀನು, ಎಲ್ಲ ಮೀನಿಗಿಂತ ಅಗ್ಗದ ಮೀನು. ಹಾಗೆ ಇದರಲ್ಲಿರುವಂಥ ಪೋಷಕಾಂಶ ಆಗಲಿ, ಅದರಲ್ಲಿರುವಂಥ ಸತ್ವಗಳು ತುಂಬಾ ದೇಹಕ್ಕೆ ಒಳ್ಳೇದು. ಯಾರಿಗೆ ಬೇಕಾದ್ರೂ ಕೊಡ್ಲಕ್ಕ. ಬಂಗಡಿ ಕೆಲವೊಂದು ಟೈಮಲ್ಲೂ ನಂಜಂತ್ರ, ಆದ್ರೆ ಈ ಬೈಗಿ ಮೀನು ಯಾರಿಗೂ ನಂಜಲ್ಲ. ಬಾಣಂತಿಯರಿಗಂತೂ ಈ ಬೈಗಿ ಮೀನು ತುಂಬಾ ಒಳ್ಳೇದು. ಅವರ ಎದೆ ಹಾಲನ್ನು ಕೂಡ ಜಾಸ್ತಿ ಮಾಡತ್ತಂಬ್ರ. ಹೆಚ್ಚ ಈ ಬದಿಗೆ ಬಾಣಂತಿ ಆರೈಕೆ ಮಾಡುವವರು ಒಂದು ತಿಂಗಳಲ್ಲಿ ಒಂದ್ 2-3 ಸತಿ ಯಾರು ಬೈಗಿ ಮೀನ್ ಸಾರನ್ನ ಮಾಡಿ ಕೊಡ್ತಾರೆ. ಇದು ಹೊಳಿ ಶಾಡಿ ಹೋಲ್ಡ್ ಮೀನ್ ಜಾರತ್ತ. ಇಷ್ಟು ದಿವಸದವ್ರಿಗೆ ಎಂತ ಗೊತ್ತಾ, ಇಷ್ಟೊತ್ತರಿ ಮೀನ್ ವಾಸನೆ ಅನ್ಸ್ತೈತಿ. ಈಗೆಲ್ಲ ಮೀನ್ ಮುಟ್ಟಿ ಮುಟ್ಟಿ ಮೀನೇ ಒಂಥರ ಪರಿಮಳ ಅನ್ಸೋಕ್ ಶುರುವಾಯ್ತು. ಇದು ಹೊಳಿ ಬೈಗಿ, ಹೆಸರಂಗೆ ಇತ್ತು ಹೊಳಿ ಬೈಗಿ. ಇದೊಂದು ಒಳ್ಳೆ ಜಾತಿಯ ಹೊಳಿ ಮೀನು. ಇದು ಮುಳ್ಳು ಜಾಸ್ತಿ ಈ ಮೀನಂಗೆ, ಆದ್ರೆ ತುಂಬಾ ರುಚಿ. ಫ್ರೈ ಮಾಡೋ ಲೈಕ್, ರಸಕ್ಕೂ ಲೈಕ್. ಕೆಲವು ಮೀನು ಎಂತ ಗೊತ್ತಾ, ಫ್ರೈ ಮಾಡೋಕ್ ಲೈಕ್ ಅತ್ತ, ರಸಕ್ ಬತ್ತಿಲ್ಲ. ಕೆಲವು ಮೀನು ರಸಕ್ ಲೈಕ್ ಅತ್ತ, ಫ್ರೈ ಮಾಡೋ ಬತ್ತಿಲ್ಲ. ಆದ್ರೆ ಈ ಹೊಳಿ ಬೈಗಿ ಮಾತ್ರ ಫ್ರೈಗೂ ಲೈಕ್ ಅತ್ತ, ರಸಕ್ಕೂ ಲೈಕ್ ಅತ್ತ. ಆರೆ ತಿಂಬತಿ ಮಾತ್ರ ಜಾಗೃತಿ. ಶಬರಿ ಹೇಳಿದಳಂತ ತಿನ್ಕಂಡು ಗಂಟ್ಲಿಗೆ ಮುಳ್ಳು ಸಿಕ್ಕಾಯ್ಕಂಡ ENT ಡಾಕ್ಟ್ರಿಗೆ ಒಂದು ಕೆಲಸ ಕೊಡ್ಬೇಡಿ ಅಕ್ಕ. ಇದಕ್ಕೆ ಕಳ್ಳಿನಡ ಅಂತಾರೆ ಕುಂದಾಪುರದಲ್ಲ. ಇದು ಈ ಕಪ್ಪೆ ಚಿಪ್ಪು ನಾವು ಮಳಿ ಅಂತ ಅಂತತ್ತಲ್ಲ, ಅದ್ರಲ್ಲೇ ಒಂದು ಜಾತಿ. ಆ ಚಿಪ್ಪನ್ನ ಕ್ಲೀನ್ ಮಾಡಿ ಈ ತರ ತೆಗ್ದಿರ್ತಾರ. ಇದನ್ನ ಡೈರೆಕ್ಟ್ ಆಗಿ ಮನೆ ತಕೊಂಡೋಗಿ ನಮ್ಗೆ ಬೇಕಾದಂಗೆ ಕ್ಲೀನ್ ಮಾಡಿ ನಾವು ತರಕಾರಿ ಒಟ್ಟಿಗೂ ಹಾಕ್ಲಕ್ಕಂಬ್ರ ಹಾಗೇನು ಮಾಡ್ಲಕ್. ಸುಕ್ಕ ಮಾಡ್ರೆ ತುಂಬಾ ರುಚಿ ಆಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು ತಿಂಬರಿದ್ರೆ. ಎಲ್ಲ ಸುಮಾರಿಗೆ ಇದ್ ಮೀನನ್ನೆಲ್ಲ ತೋರಿಸಿದೆ. ಸ್ವಲ್ಪ ಮೀನು ಕಡಿಮೆ ಇತ್ತು ಇವತ್ತು kundapura ಮಾರ್ಕೆಟಿಗೆ. ಶನಿವಾರ ನಾವಿವತ್ತು ವಿಡಿಯೋ ಮಾಡ್ತಾ ಇದ್ದದ್ದು. ಶನಿವಾರ ನಮ್ kundapura ಸಂತೆ ಆದ್ರಿಂದ ಬಂದರೆಲ್ಲರೂ ಕುಂದಾಪುರಕ್ಕೆ ಬಂದರೆ ಈ ಮೀನ್ ಮಾರ್ಕೆಟಿಗೆ ಒಂದು ವಿಸಿಟ್ ಕೊಟ್ಟು ಮೀನ್ ಇದ್ದದ್ ಘನ ಘನ ಮೀನನ್ನೆಲ್ಲ ತಕೊಂಡು ಹೋತ್ರ. ಹಾಗೆ ಸ್ವಲ್ಪ ಮೀನ್ ಮಾರ್ಕೆಟ್ ಖಾಲಿ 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 ಇತ್ತು ಇವತ್ತು. ಆದ್ರೂ ಇದ್ದ ಮೀನನ್ನೆಲ್ಲ ನಾನು ನಿಮ್ಗೆ ತೋರಿಸಿದೆ. ಆದ್ರೆ ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೆ. ಬನ್ನಿ, ಅದೆಂತ ನಾನು ಹೇಳೋದಿಲ್ಲ, ತೋರಿಸ್ತೆ ಬನ್ನಿ.
ಇದು ಸೇರಿಗೆ 100 ರೂಪಾಯಿ.
100 ರೂಪಾಯಿ.
ಸೇರಿ 100 ರೂಪಾಯಿ ಬೇಕಾ? ತಕಂತ್ರಿಯಾ? ಬ್ಯಾಡ್ದ? ಈ ಮಳಿ ಇರುತ್ತಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇದ್ರಲ್ಲಿ ಕಣಿ ಕ್ಯಾಲ್ಸಿಯಂ ತುಂಬಾ ಇರೋದ್ರಿಂದ ಬೆಳೆಯುವ ಮಕ್ಕಳಿಗೆ ಮೂಳೆಯ ಗಟ್ಟಿ ಹಾಕೋಕೆ, ಗಡಸಾಪೋದಕ್ಕೆ ತುಂಬಾ ಒಳ್ಳೇದು. ನಂಗೆ ಮಳಿ ತುಂಬಾ ಇಷ್ಟ. ನೀವು ಕೇಂಬ್ರಿ, ನಿಂಗೆ ಇಷ್ಟ ಹೇಳ್ದಿದ್ಯಾ ಅಂತ ಕೇಂಬ್ರಿ. ಮೀನಂತ ಬಂದ್ರೆ ಎಲ್ಲದು ಗಾವಲ್ ಕಸಿ ಎಲ್ಲದೂ ಇಷ್ಟ ನಂಗೆ. ಈಗ ನೀ thanks ಅಮ್ಮ. kundapura ಮಾರ್ಕೆಟಿಗೆ ಬಂದ್ರೆ ಖಾಲಿ ಮೀನ್ ಮಾತ್ರ ಸಿಕ್ಕುದಲ್ಲ, ಚಂದ ಮಾಡಿ ಹೆಂಗ್ ಕೊಯ್ ಕೊಡ್ಕೋ ಹಾಗೆ ಕ್ಲೀನ್ ಮಾಡಿ ನಿಮ್ಗೆ ಮೀನನ್ನ ಕೊಡ್ತಾರೆ. ಹಂಗಾಗಿ ಮೀನು ಕೊಯ್ಯು ಬರ್ತಿಲ್ಲ ನಮ್ಗೆ, ಅದಕ್ಕೆ ಮೀನ್ ನಾವು ತಕಂತಿಲ್ಲ, ಮೀನ್ ಸಾರು ಮಾಡ್ತಿಲ್ಲ ಅಂದ್ರೆ ಆ ಟೆನ್ಷನ್ ನಿಮ್ಗೂ ಬೇಡ. ಮೀನ್ ತಕೊಂಡ್ ಇಲ್ಲಿ ಬಂದ್ರೆ ಇಲ್ಲಿ ಇವತ್ತಿಗೆ ಇಲ್ಲಿ ಒಬ್ಬರೇ ಇದ್ರೆ ಇಲ್ಲಿ ಫುಲ್ ಇಲ್ಲಿಂದ ಅಲ್ಲಿವರೆಗೆ ಸಾಲು ಮೀನ್ ಕೊಯ್ಯುವರ್ದೇ ಇರತ್ತ. ತುಂಬಾ ಚಂದ ಮಾಡಿ ಕೊಯ್ದು ಕೊಡ್ತಾರ. ನಿಮ್ಗೆ ಈಗ ಇಲ್ಲಿ ಒಬ್ಬರೇ ಕಾಣ್ತಿದ್ರು, ಬೇರೆ ಹೊತ್ತಲ್ಲಿ ಮೀನ್ ಕೊಯ್ಸ್ಕೊಂಬರ್ ಸಾಲೆ ಇಲ್ಲಿ ಜಾಸ್ತಿ ಇರತ್ತ. ಹಾಗೆ ಆಯ್ತು, ಮೀನ್ ತೋರ್ಸ್ದೆ, ಮೀನ್ ಕೊಯ್ಯುವರ್ನ ತೋರ್ಸ್ದೆ. ನೆಕ್ಸ್ಟ್ ಅಲ್ಲೇ ಒಂಚೂರು ಮುಂದೆ ನನ್ನ ಫೇವ್ರೇಟ್ ಸೆಕ್ಷನ್ ಒಣಕಟ್ಟಿ ಮೀನು. ಜಗ್ಗ ಇದೆಂತದ ಬೈಗಿ ಕಣಿ. ನಾನು ಅಗಳ ಬೂತಾಯಿ ಅಂತ ತೋರಿಸ್ದೆ ಅಲ್ಲ, ಅದನ್ನ ಒಣಸಿ ಇಟ್ಟದ್ದು ಮೀನು. ಇನ್ನೆಂತ ಗೊತ್ತಾ, ಮಳೆಗಾಲ ಸ್ಟಾರ್ಟ್ ಆತ, ಮೀನ್ ಹಿಡೋಕ್ ಕಷ್ಟ ಆತ್ ಕುಂದಾಪುರದವರಿಗೆ. ಇನ್ನೆಂತ ಗೊತ್ತಾ, ಒಣಗಟ್ಟಿ ಮೀನೇ ಆಧಾರ. ಮೀನ್ ಇಲ್ದೆ ಕೂಳ್ ಸೇರುದಿಲ್ಲ. ಕೂಳ್ ಸೇರ್ಕಂದ್ರೆ ಮೀನ್ ಬೇಕು, ಅದಕ್ಕೆ ಎಂತಾರು ಒಂದು ಪ್ಲಾನ್ ಮಾಡಿ ಇಟ್ಕಣಕಲ್ಲ. ಹಾಗಾಗಿ ಮೀನನ್ನ ಚಂದ ಮಾಡಿ ಉಪ್ಪು ಹಾಕಿ ಒಣಸಿ ಇಟ್ರೆ ಇದನ್ನ ನಾವು ನಮ್ಗೆ ಬೇಕಾದಂಗೆ ಮೀನ್ ಸಾರನ್ನ ಮಾಡಿ ಕೆಲವೊಂದ್ಸತಿ ಅದಕ್ಕೆ ಮೊಟ್ಟೆಯನ್ನ ಹಾಕಿ ನಾವು ಅಡಿಗೆಯನ್ನ ತಯಾರು ಮಾಡ್ಕಂತತ್ತ. ಇದು ಜಗ್ಗ, ಸಣ್ಣ ಸಣ್ಣ ಮೀನುಗಳನ್ನ ಒಣಗಿಸಿ ಇಡ್ತಾರ. ಇದ್ರಲ್ಲಿ ಎಲ್ಲ ಮಿಕ್ಸ್ ಇತ್ತು. ಹೊಳಿ ಬೈಗೆ ಅನ್ಸುತ್ತೆ ಇದು. ಇದು ಬಂಗಡಿ, ಇದು ಕೊಕ್ಕರ, ಇದು ಗೊತ್ತಾತಿಲ್ಲಪ್ಪ ನಂಗೆ, ಮಣಗಂಬ್ರ.
ಮಣಗ
ಸೊ ಎಲ್ಲ ಮೀನನ್ನ ಚೆರು ಅಂತಾರಲ್ಲ, ಅದನ್ನ ಒಣಸಿ ಇಟ್ಟಿರಿಲ್ಲ.
ಇದೆ ನಂಗೆ.
ಇದು ಒಣಕಟ್ಟಿ ನಂಗ. ಇದು ಸಣ್ಣ ಸಣ್ಣ ಚಟ್ಲಿ, ಇದು ನದಿ ಚಟ್ಲಿ, ಇದು ಕಡ್ಲೆ ಚಟ್ಲಿ. ಆರೋಗ್ಯದ ದೃಷ್ಟಿಯಲ್ಲಿ ಹೇಳ್ಕಂದ್ರೆ ಹೊಳಿ ಚಟ್ಲಿ ಸ್ವಲ್ಪ ಹೀಟ್ ಕಮ್ಮಿ ಅಲ್ಲ, ಸಮುದ್ರ ಚಟ್ಲಿ ಹೀಟ್ ಅಂತ. ಮತ್ತೆ ಬೇರೆ ಅಂತ ಇತ್ತ ಹೊಳಿ ಚಟ್ಲಿಗೂ ಮತ್ತೆ ಸಮುದ್ರ ಚಟ್ಲಿಗೂ ಡಿಫ್ರೆನ್ಸ್ ಅಂತ ಇತ್ತ?
ಅದೇ ಅದೇ.
ಅದೇ ಎರಡಲ್ಲ. ನಾನ್ ಜಾಸ್ತಿ ಹೊಳಿ ಚಟ್ಲಿನೇ ಪ್ರಿಫರ್ ಮಾಡ್ತೆ. ಹೊಳಿ ಚಟ್ಲಿ ಇದ್ರೆ ಅದನ್ನ ಸ್ವಲ್ಪ ಟೇಸ್ಟ್ ಜಾಸ್ತಿ. ನಾವು ಕಡ್ಲೆ ಅಂದ್ರೆ ಸಮುದ್ರ ಚಟ್ಲಿ, ಸಮುದ್ರ ಚಟ್ಲಿಗಿಂತ ಈ ಹೊಳಿ ಚಟ್ಲಿ ಟೇಸ್ಟ್ ಜಾಸ್ತಿ. ಇದು ಆಕ್ಚುಲಿ ತುಂಬಾ ಸಣ್ಣ ಸೈಜ್ ಹಂಗಿತ್ತು. ಒಣದ್ರ ಮೇಲೆ 2-2.5 ಕೆಜಿ ಚಾಟಿ ಮೀನ್ ಬತ್ತತ್ತ, ದಪ್ಪ ಇರತ್ತ. 2-2.5 ಕೆಜಿ ಚಾಟಿ ಮೀನ್ ಬತ್ತತ್ತ, ತುಂಬಾ ದಪ್ಪ ಇರತ್ತ. ವಿಷಯ ಅಂದ್ರೆ ಇದನ್ನ ಒಂದಂದ್ರೆ ಚಂದ ಮಾಡಿ ಒಣಸ್ಕೊಂಡ್ರೆ ಮಾತ್ರ ಅದನ್ನ ಯೂಸ್ ಮಾಡೋಕ, ಇಲ್ದಿರ ಅದು ಹಾಳತ್ತು ಬೇಗ. ಒಳ್ಳೆ ಬಿಸಿಲಿಗೆ ಹಾಕಿ ಲೈಕ್ ಮಾಡಿ ನಾವು ಶೇಖರಣೆ ಮಾಡಿ ಇಟ್ರೆ ಮಳೆಗಾಲಕ್ಕೆ ಇದು ಒಳ್ಳೆ ಆಹಾರ.
ಕುಂದಾಪುರದ ಮೀನ್ ಮಾರ್ಕೆಟ್ ವರ್ಷದ 365 ದಿವಸನೂ ಮೀನ್ ಮಾರ್ಕೆಟಲ್ಲಿ ಜನ ಇರ್ತಾರೆ, ಮೀನ್ ಮಾರೋರು ಇರ್ತಾರೆ, ಮೀನ್ ಇರ್ತದೆ. ಹಾಗೆ ಈ ಮೀನ್ ಮಾರ್ಕೆಟು ಈಚೆ ಸಂತೆ ಮಾರ್ಕೆಟಿಂದ ಬಂದ್ರೂ ಬರ್ಬೋದು, ಶಾಸ್ತ್ರಿ ಪಾರ್ಕಿಂದ ಒಳ ಬಂದು ಬರ್ಲಕ್ಕ. ಹಾಗೆ ಮೀನ್ ಮಾರ್ಕೆಟು ಯಾವತ್ತೂ ಇಲ್ಲಿ ಎಂಗೇಜ್ ಆಗಿರತ್ತೆ. ಕುಂದಾಪುರದಲ್ಲೂ ತರಕಾರಿಗೆ ಜನ ಕಡಿಮೆ ಇರ್ಬೋದು, ಮೀನ್ ಮಾರ್ಕೆಟಲ್ಲಿ ಯಾವತ್ತೂ ಜನ ಕಮ್ಮಿ ಇಪ್ಪೋದಿಲ್ಲ. ಇನ್ನೊಂದು ವಿಶೇಷ ದಿನಗಳನ್ನ ಹೊರತುಪಡಿಸಿ ಮಾರಿ ಇರ್ಬೋದು, ಆ ಥರದ ಒಂದು ಕೆಲವೊಂದು ವಿಶೇಷ ದಿನಗಳಿಗೆ ಮುಂಚೆ ಹೇಳಿ ಇರ್ತಾರೆ, ಇಲ್ಲಿ ರಜೆ ಇರುತ್ತೆ, ನಮ್ಗೆ ಮೀನು ಸಿಕ್ಕುದಿಲ್ಲ ಅಂತ. ಮಳೆಗಾಲದಲ್ಲೂ ಕೂಡ ನಮ್ಮ ಮೀನ್ ಮಾರ್ಕೆಟಲ್ಲಿ ಮೀನು ಇದ್ದೇ ಇರುತ್ತೆ. ಕಷ್ಟ ಪಟ್ಕೊಂಡು ಹೋಗಿ ಮೀನನ್ನ ನದಿಗೆ ಹೋಗಿ ಮೀನು ತಗೊಂಡು ಬಂದು ಮೀನು ಮಾರ್ಕೆಟಲ್ಲಿ ಮೀನು ಮಾರ್ತಾರೆ. ಹಾಗೆ ಕುಂದಾಪುರದ ಕೆಲವೊಂದಿಷ್ಟು ಜನರ ಪ್ರಮುಖ ಆದಾಯವೂ ಕೂಡ ಮೀನು. ಯಾಕಂದ್ರೆ ಇಲ್ಲಿ ನೀವು ಕಾಣ್ತಾ ಇರ್ಬೋದು, ಇಲ್ಲೆಲ್ಲ ಮಹಿಳೆಯರು ತಮ್ಮ ದುಡಿಮೆಯನ್ನ ತಾವೇ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಈ ಮೀನು. ಅವ್ರು ಏನು ಇದರಲ್ಲಿ ದುಡಿದು ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಸೊ ಇದನ್ನ ಬೆಂಬಲಿಸೋಣ, ಪ್ರೋತ್ಸಾಹಿಸೋಣ. ಹಾಗೆ ಇಲ್ಲಿ ಮೀನ್ ಮಾರ್ಕೆಟಿಗೆ ಬಂದು ನಿಮ್ಗೆಲ್ಲ ನಾನು ಖುಷಿ ಪಡಿಸಿದೆ ಅಂತ ಅನ್ಕಂತೆ. ಹಾಗೆ ಪ್ರತಿ ಸಲ ಮೀನ್ ಮಾರ್ಕೆಟಿಗೆ ಬಪ್ಪಕ್ಕೆ ನನಗಂತೂ ತುಂಬಾ ಖುಷಿ.
ಆ ಮಾತಿನೆಲ್ಲ ಅಂದಾಜು ಆಯ್ತು ಇಂಥವ್ರೇ ಅಂತೇಳಿ. ನೀವು ಯಾರು ಹಾಕೊಂಡು ಬಂದಿರೋ ಪಕ್ಕ ಗೊತ್ತಿರುತ್ತೆ. ಹೌದು, ತಮಾಷೆ ಅಲ್ಲ.
ಹೌದೌದು, ನಾವು ಬೇರೆ ಬೇರೆ ಎಲ್ಲ ಮಾಡ್ತಾ ಇತ್ತ.
ಮುಂದೆ ಬರ್ಲಿ, ಮುಂದೆ ಬರ್ಲಿ. ಫಸ್ಟ್ ಇದು ಮಾಡಕ್ ಬಂದಿರ.
ಖುಷಿ ಆಯ್ತು, ಮಸ್ತ್ ಖುಷಿ ಆಯ್ತು ನಂಗೆ.
ಮುಂದೆ ಬರ್ತ, ಒಳ್ಳೇದಾಗಿ ಮುಂದೆ ಬರ್ತ.
ಇಂತಹ ಪ್ರೋತ್ಸಾಹಗಳೇ ನಮ್ಗೆ ಇಂಥದ್ದೆಲ್ಲ ಮಾಡೋದಕ್ಕೆ ಒಂದು ಬೆಂಬಲ. ನಿಜವಾಗ್ಲು ನಾನು ಈ ಮೀನ್ ಮಾರ್ಕೆಟಿಗೆ ಹೇಗಳಿಗೂ ಮೀನ್ ತಗೊಂಡು ಹೋಗಕ್ ಬಂದಿದೆ. ನಾನು ಮೀನ್ ತಕೊಂಬತ್ತಿ ಚರ್ಚೆ ಮಾಡಿದೆ, ಅವ್ರ ಹತ್ರ ತಕೊಂಡೆ, ಇವ್ರ ಹತ್ರ ತಕೊಂಡೆ, ಬೇಜಾರ್ ಮಾಡ್ಕೊಂಡು ಕೆಲಸ ಎಲ್ಲ ಅವ್ರು ಬೇಜಾರ್ ಮಾಡ್ಕೊಂಡು ಆಚೆ ಈಚೆ ಮೀನ್ ತಗೊಂಡಿದೆ. ಬಟ್ ನಾನು ಏನೋ ಒಂದು ಮಾಡ್ತಾ ಇದ್ದೆ, ಶಬರಿ ಇಲ್ಲಿ ಬಂದಿದ್ದಾಳ, ಇಲ್ಲಿ ಏನೋ ಒಂದು ಏನೋ ಹೊಸ್ತು ಮಾಡ್ತಾ ಇದ್ದಾಳೆ ಅನ್ಕೊಂಡ್ ಬಂದು ಇವರೆಲ್ಲ ಒಂದು ಪ್ರೋತ್ಸಾಹ ಕೊಡ್ತಾರಲ್ಲ, ಇದೇ ಖುಷಿ, ಇದೇ ನನ್ಗೆ ನಿಜವಾಗಿ ಸಿಕ್ತಿದ್ದಂತ ಶಕ್ತಿ. ಎಲ್ರಿಗೂ ನಮಸ್ಕಾರ, ತುಂಬಾ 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 ಧನ್ಯವಾದಗಳು.